Energy Sports Bethamangala. ನಮ್ಮಲ್ಲಿ ವಿವಿಧ ಸ್ಪೋರ್ಟ್ಸ್ಗಳಿಗೆ ಬೇಕಾಗುವ ಕ್ರಿಕೆಟ್ ಬ್ಯಾಟ್ ಮತ್ತು ball, volleyball net, customise sports jersey, ಟ್ರೋಫಿಗಳು, ಮೆಡಲ್ಸ್, ನೆನಪಿನ ಕಾಣಿಕೆಗಳು, ಬ್ಯಾಡ್ಜಸ್ ಸೇರಿದಂತೆ ಎಲ್ಲಾ ರೀತಿಯ ಸಾಮಗ್ರಿಗಳು ದೊರೆಯುತ್ತದೆ. ಜೊತೆಗೆ ಸನ್ಮಾನ ಮಾಡಲು ಮೈಸೂರು ಪೇಟ ಹಾರ ಮತ್ತು ಎಲ್ಲಾ ರೀತಿಯ ಶಲ್ಯಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಮುಖ್ಯವಾಗಿ ಒಳ್ಳೆ ಗುಣಮಟ್ಟದಲ್ಲಿ. ಒಮ್ಮೆ ಭೇಟಿ ನೀಡಿ Energy Sports Bethamangala, Reddy Complex, Ashwini Kalyana Mantapa ಪಕ್ಕ, ಬಸ್ ನಿಲ್ದಾಣ, bethamangala. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮಾಲೀಕರು ಹರಿಚಿನ್ನು, ಮೊಬೈಲ್ ಸಂಖ್ಯೆ 7795806904.
ರೈತರ ಬಗ್ಗೆ ಮಾತಾಡ್ತೀರಾ, ರೈತರ ಬಗ್ಗೆ ಅನುಕಂಪ ತೋರಿಸ್ತೀರಾ, ಆದ್ರೆ ರೈತರಿಗೆ ವಿಶೇಷವಾಗಿ ಕಾಳಜಿಯಿಂದ ಏನೂ ಮಾಡಲಿಲ್ಲ ಅಂತ ನಮ್ಮ ಮಾರ್ಗದರ್ಶಕರೊಬ್ಬರು ಪದೇ ಪದೇ ಈ ಕಳೆದ 5 ವರ್ಷಗಳಲ್ಲಿ ನನ್ನನ್ನು ಈ ವಿಚಾರವಾಗಿ ಬಹಳ ಸತಿ ಈ ಸಂದರ್ಭ ಬಂದಾಗ, ರೈತರಿಗೆ ಅನ್ನುವಂಥ ವಿಚಾರ ಬಂದಾಗ ಯಾರೇ ಜನಪ್ರತಿನಿಧಿಗಳು ನ್ಯಾಯ ಕೊಡಿಸುವಂತ ಕೆಲಸ ಮಾಡಲಿಲ್ಲ, ಅವ್ರ ಬಗ್ಗೆ ಕನಿಕರ ತೋರಿಸ್ತೀರಾ, ಅವ್ರ ಸ್ವಾಭಿಮಾನವಾಗಿರುವಂತ ಬದುಕಕ್ಕೆ ನೀವು ಯಾವುದೇ ರೀತಿ ನೀವು ಪ್ರಾಮಾಣಿಕವಾಗಿರುವಂತ ಪ್ರಯತ್ನ ಮಾಡಲಿಲ್ಲ ಅಂತ ಪದೇ ಪದೇ ಚುಚ್ಚಿ ಮಾತಾಡಿದ್ದಂತ ಪ್ರಸಂಗಗಳು ನನಗೆ ಬಹಳ ಕಾಡ್ತಾ ಇತ್ತು. ಆ ಸಂದರ್ಭದಲ್ಲಿ ನಾನು APMCಗೆ ಜಾಗ ಹುಡುಕಿ 1.5 ವರ್ಷ ಆಗಿದೆ ನನಗೆ ತಿಳಿದಂಗೆ, 1.5 ವರ್ಷ. ಆದ್ರೆ ಅದು ಆ ಕಾರ್ಯ ಫಲಿಸ್ಲಿಲ್ಲ ಅನ್ನೋ ಅಂತ ಬೇಜಾರು ನನ್ನನ್ನು ಕೂಡ ಕಾಡ್ತಾ ಇತ್ತು. ಆ ಸಂದರ್ಭದಲ್ಲಿ ನಾವು APMC ಇಷ್ಟು ಜಾಗನ ಇಂಥ ಒಳ್ಳೆ ಜಾಗದಲ್ಲಿದೆ, ನನ್ನ ಕ್ಷೇತ್ರದ ಗಡಿ ಭಾಗದಲ್ಲಿದೆ, ವಿಕೋಟಾದಲ್ಲಿದೆ, ಆಂಧ್ರ ಮತ್ತೆ ಕುಪ್ಪಂಗೆ ಹೋಗುವ ನ್ಯಾಷನಲ್ ಹೈವೇ ಇಲ್ಲೇ ಬರುತ್ತೆ, ಮತ್ತೆ ನಮ್ಮ ಸ್ಟೇಟ್ ಹೈವೇ ಕೂಡ ಅದಕ್ಕೆ ಕನೆಕ್ಟ್ ಆಗುತ್ತೆ. ಅದಾದ್ಮೇಲೆ Bangalore to Chennai industrial corridor project ಕೂಡ APMC ಮಾರ್ಗದಲ್ಲಿ, APMC ಜಾಗ ಎಲ್ಲಿದೆ ಅದೇ ಮಾರ್ಗದಲ್ಲಿ ಹೋಗ್ತಾ ಇದೆ. ಏನು ರೈತರಿಗೆ ಏನ್ ಮಾಡ್ಬೇಕು, ಕಾಳಜಿಯಿಂದ ಶ್ರದ್ಧೆಯಿಂದ ಗೌರವವಾಗಿ ಏನ್ ಮಾಡ್ಬೇಕು ಅಂತ ಬಂದಾಗ ಅವ್ರಿಗೆ ಮಾರ್ಕೆಟಿಂಗ್ ಇಲ್ಲ. ನಮ್ಮ ರೈತರು ಇಂಥ ಪರಿಸ್ಥಿತಿಯಲ್ಲೂ ಕೂಡ ಏನೇ ಬೆಳೆ ಬೆಳೆಯುವಂಥದ್ರಲ್ಲಿ ಅವ್ರಿಗಿರುವಂತ ಜ್ಞಾನ, ಅವ್ರಿಗಿರುವಂತ ಸ್ವಾಭಿಮಾನ, ನಮ್ಮ ರೈತರಿಗೆ ಬಹಳ ಸ್ವಾಭಿಮಾನ ಇದೆ. ಮತ್ತೆ ಕೃಷಿಯಲ್ಲಿ ಯಾರನ್ನೇ ಅವಲಂಬಿತರಾಗಲ್ಲ, ಅವರಲ್ಲೇ ಒಂದು ಕೃಷಿ ಇದೆ, ಕಲೆ ಇದೆ, ಅದ್ರಲ್ಲಿ ಅವ್ರು ಎಷ್ಟು ಒಳ್ಳೆ ಬೆಳೆನ ಬೆಳೀತಾರೆ ಅಂತಂದ್ರೆ ಅಷ್ಟು ಒಳ್ಳೆ ಬೆಳೆ ಬೆಳೀತಾರೆ. ಆದ್ರೆ ಅವ್ರಿಗೆ ಮಾರ್ಕೆಟಿಂಗ್ ಇಲ್ಲ. ಹೋಗ್ಬೇಕಂದ್ರೆ ಆಂಧ್ರಾಗ್ ಹೋಗ್ಬೇಕು, ಇಲ್ಲ ಚೆನ್ನೈಗೆ ಹೋಗ್ಬೇಕು. ಇನ್ನೇನು ಅವ್ರಿಗೆ ಅವ್ರ ವ್ಯಾಪಾರನ ವೃದ್ಧಿ ಮಾಡ್ಕೊಳ್ಳೋದಕ್ಕೆ, ಅವ್ರು ಬೆಳೆದಿರೋ ಬೆಳೆಗೆ ಸೂಕ್ತವಾಗಿರೋ ಬೆಲೆ ಸಿಗ್ಬೇಕು ಅಂತಂದ್ರೆ ಬೇರೆ ಅನ್ಯ ರಾಜ್ಯಗಳಿಗೆ ಹೋಗುವಂತ ಪರಿಸ್ಥಿತಿ ಇತ್ತು. ಅಂತ ಸಂದರ್ಭದಲ್ಲಿ ಇಲ್ಲಿ ಯಾಕೆ ಈ ಬಾರ್ಡರ್ ಅಲ್ಲಿ ಒಂದು ಮಾರ್ಕೆಟ್ ಮಾಡಬಾರ್ದು ಅಂತ ನಮ್ಗೆಲ್ಲ ಹಿರಿಯರು ಮಾರ್ಗದರ್ಶಕರು ಒಂದು ಆಲೋಚನೆ ಮಾಡಿದಾಗ ಈ ಜಾಗ ವಿಶೇಷವಾಗಿ ಪ್ರಶಸ್ತವಾಗಿದೆ, ಅಂದ್ರೆ ಯೋಗ್ಯವಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. 25 ಎಕರೆ ಜಾಗನ ಯೋಗ್ಯವಾಗಿ ಮಾಡಿದ ತಕ್ಷಣ ಅದಕ್ಕೆ ಏನೇನ್ ಸೌಕರ್ಯಗಳನ್ನ ಮಾಡಿದ್ರೆ ಅದು ಮುಂದೆ ರೈತರಿಗೆ ಆಸ್ತಿ ಆಗತ್ತೆ. ರೈತರಿಗೆ ನಾವು ಆಸ್ತಿ ಆಗುವಂಥದ್ದು, ರೈತರಿಗೆ ಒಳ್ಳೇದ್ ಬಯಸ್ತೀವಿ ಅಂದ್ರೆ ರೈತರಿಗೆ ಒಳ್ಳೇದನ್ನ ಮಾಡ್ಬೇಕು. ಏನಂತದ್ ಆಸ್ತಿ ಮಾಡಿದೀವಿ ಅಂದ್ರೆ ಈ 25 ಎಕರೆಯಲ್ಲಿ ಇನ್ನೂ 10 ಎಕರೆ ಸಿಗತ್ತೆ. ಹತ್ತತ್ರ ನಾವು ಇನ್ನ ಜಾಸ್ತಿ ಇವ್ರಿಗೆ ಜಾಗನ ಅವರಿಗೆ ಅನುಕೂಲ ಆಗೋಂಗೆ, ಅವ್ರು ಬೆಳೆಯುವಂತ ಬೆಳೆಗಳಿಗೆ ಮಾರ್ಕೆಟಿಂಗ್ ಸಿಗೋಂಗೆ, ಬೆಲೆ ಸಿಗೋಂಗೆ ಒಂದು ಕೃಷಿ ಉತ್ಪನ್ನ ಮಾರ್ಕೆಟ್ ಬೋರ್ಡ್ನ ನಾವು ಮಾಡಿಸ್ಕೊಂಬಂದ್ವಿ. ನಮ್ಮ ಸರ್ಕಾರ ಬಂದಿದ ತಕ್ಷಣ ವಿಜಯರಾಘವ ರೆಡ್ಡಿ ಅಣ್ಣ ಅವರ ಅಧ್ಯಕ್ಷತೆಯಲ್ಲಿ 11 ಜನ ಡೈರೆಕ್ಟರ್ಸ್ ಇದ್ದಾರೆ, ಉಪಾಧ್ಯಕ್ಷರು ಆನಂದ್ ಮೂರ್ತಿ ಅವರಿದ್ದಾರೆ. ಎಲ್ಲರಿಗೂ ರೈತರ ಬಗ್ಗೆ ಕಳಕಳಿ ಇರೋರ್ನ ಒಂದು ನಾವು ಸರ್ಕಾರದ ಹಂತದಲ್ಲಿ ನಮ್ಮ ಸರ್ಕಾರ ಬಂದಾದ್ಮೇಲೆ ರೈತರ ಬಗ್ಗೆ ಕಾಳಜಿಯಿಂದ ಇದು ಒಂದು ಜವಾಬ್ದಾರಿಯಿಂದ ಮಾಡ್ಕೊಂಡು ಬಂದಾದ್ಮೇಲೆ ನಮ್ಗೆ 2 ಕೋಟಿ ಅನುದಾನನ ರಿಲೀಸ್ ಮಾಡಿದ್ದಾರೆ. APMC ಜಾಗನ ಹದ್ಬಸ್ತ್ ಮಾಡಿ ಕಾಂಪೌಂಡ್ನ ಮಾಡಬೇಕು ಅಂತ ಅದು ಟೆಂಡರ್ ಪ್ರಕ್ರಿಯೆಯಲ್ಲಿತ್ತು. APMC ಜಾಗನ ಈ ಜಾಗ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ, ಲೆವೆಲಿಂಗ್ ಮಾಡ್ಕೊಳ್ಳೋದಕ್ಕೆ ಏನೂನು ಸರ್ಕಾರದ ಹಂತದಲ್ಲಿ ಒಂದು ವ್ಯವಸ್ಥಿತವಾಗಿರುವಂತ ಸುಧಾರಣೆಗಳಿರ್ಲಿಲ್ಲ. ಅದರಿಂದ ನಾವು ಏನ್ ದಾರಿ ಇದೆ ಅದನ್ನ ಪ್ರಯತ್ನ ಮಾಡಿ ಇದೆಲ್ಲ ಲೆವೆಲಿಂಗ್ ಮಾಡಿಸ್ಕೊಂಡು ಅದಾದ್ಮೇಲೆ ಒಂದು DPR ಪ್ರಪೋಸಲ್ನ ಸ್ಟೇಟು ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ ಒಂದು ಸ್ಕೀಮ್ಸ್ನ ತಗೊಂಡ್ ಬರುವಂತ ಉದ್ದೇಶದಿಂದ 150 ಕೋಟಿಯ ಒಂದು ಪ್ರಾಜೆಕ್ಟ್ ಅನ್ನ ಮಾಡುವಂಥದ್ದಿದೆ. ಇದು ಇಡೀ ಜಿಲ್ಲೆಗೆ ಆಸ್ತಿ ಆಗತ್ತೆ, ಇಡೀ ರಾಜ್ಯಕ್ಕೆ ಹೈಟೆಕ್ ಮಾರ್ಕೆಟ್ನ ಮಾಡುವಂತ ಕನ್ಸನ್ನ ನಾನು ಇಟ್ಕೊಂಡಿದ್ದೀನಿ. ನನ್ನೆಲ್ಲಾ ರೈತರ ಆಶೀರ್ವಾದ, ನನ್ನ ಮಾರ್ಗದರ್ಶಕರ ಆಶೀರ್ವಾದ ಮತ್ತೆ ಈ ಜಿಲ್ಲೆಗೆ ಇದು ಆಸ್ತಿ ಆಗತ್ತೆ ಅನ್ನುವಂಥ ದೂರದೃಷ್ಟಿಯಿಂದ ಈ ಕೆಲಸನ ಮಾಡ್ಕೊಂಡು ಬಂದಿದ್ದೀನಿ. ಬರುವಂತ ದಿನಗಳಲ್ಲಿ ಎಲ್ಲೂ ಕೂಡ ನಮ್ಮ ಇಡೀ ಜಿಲ್ಲೆಯಲ್ಲಿ ಎಲ್ಲೂ ಇಂಥದ್ದೊಂದು ಆಸ್ತಿ ಇಲ್ಲ ರೈತರಿಗೆ. ಇದು ರೈತರ ಆಸ್ತಿ. ರೈತರಿಗೋಸ್ಕರ ನನ್ನ ತಾತ ಒಬ್ಬ ರೈತರು, ಮತ್ತೆ ಅವ್ರು ಏನ್ ಕಷ್ಟ ಬಿದ್ದಿದ್ದಾರೆ ನನ್ನ ಕಣ್ಣಲ್ಲಿ ನೋಡ್ಲಿಲ್ಲ. ಆದ್ರೆ ನಾನು ಇಡೀ ಕ್ಷೇತ್ರದಲ್ಲಿ 10-15 ವರ್ಷದಲ್ಲಿ ನನ್ನ ರೈತರು ಏನ್ ಕಷ್ಟ ಬಿದ್ದಿದ್ದಾರೆ ಅಂತ ನಾನ್ ಕಣ್ಣಲ್ಲಿ ಚಿಂತನೆ ಇತ್ತು, ಆಲೋಚನೆ ಇತ್ತು. ಆ ಚಿಂತನೆ ಆಲೋಚನೆಗಳು ಅದೇ ಹಂತ ಹಂತವಾಗಿ ನಾವು ಸರ್ಕಾರದ ಹಂತದಲ್ಲಿ ಪ್ರಯತ್ನ ಮಾಡಿದಾಗ ಒಂದು ಅವಕಾಶ ಸಿಕ್ಕಿದೆ. ಅವಕಾಶ ಸಿಕ್ಕಾಗ ಅದನ್ನ ಸರಿಯಾದ ರೀತಿ ಸದುಪಯೋಗ ಮಾಡ್ಕೋಬೇಕು. ರೈತರಿಗೆ ಬರೋ ಅಂತ ದಿನಗಳಲ್ಲಿ ಚರಿತ್ರೆ ಉಳಿಸ್ಬೇಕು, ರೈತರನ್ನ ಕಾಪಾಡ್ಬೇಕು, ರೈತರ ಬದುಕನ್ನ ಚೆನ್ನಾಗಾಗುವಂತದ್ ನೋಡ್ಬೇಕು ಅಂತ. ಮಾರ್ಕೆಟ್ ಯಾಕೆ, ಕೃಷಿ ಉತ್ಪನ್ನ ಮಾರ್ಕೆಟ್ ಯಾಕೆ ಮಾಡಿದೀವಿ ಅಂತಂದ್ರೆ ಅವ್ರಿಗೆ ನಾಳೆ ಹೂವ ಬೆಳೀಲಿ, ಹಣ್ಣು ಬೆಳೀಲಿ, ತರಕಾರಿ ಬೆಳೀಲಿ, ಬರೋಂತ ರೈತರಿಗೆ ಇದು ಒಂದು ಆಶ್ರಯ ಕೊಡುತ್ತೆ, ಅವ್ರಿಗೊಂದು ಬೆಂಬಲವಾಗಿರುವಂತ ಬೆಲೆ ಸಿಗತ್ತೆ. ಸೊ ರೈತರ ಪರವಾಗಿ ಕಾಳಜಿಯಿಂದ ಈ ಕೆಲಸಗಳನ್ನ ಮಾಡಿದೀವಿ, ಪರಿಶುದ್ಧವಾಗಿರುವಂತ ಮನಸ್ಸಿನಿಂದ. ಇದು ನನ್ನ ಕ್ಷೇತ್ರದ ಜನತೆ ನನ್ಗೆ ಆಶೀರ್ವಾದ ಮಾಡಿದಕ್ಕೆ, ರೈತರ ಬಗ್ಗೆ ವಿಶೇಷವಾಗಿರೋ ಕಾಳಜಿ ಕಳಕಳಿ ಇರೋದ್ರಿಂದ ಇಂಥದ್ದೊಂದು ಪ್ರಯತ್ನ ಆಗಿದೆ. ಸರ್ಕಾರದ ಹಂತದಲ್ಲಿ ಅಂದ್ರೆ ಡೈರೆಕ್ಟ್ರು ಅಥವಾ ಒಂದು ಅಲ್ಲಿ ಕೂಡ APMC ಅಲ್ಲಿ ಒಂದು ಇಂಜಿನಿಯರಿಂಗ್ ಸೆಕ್ಷನ್ ಇದೆ, ಆ DPR section ಇದೆ. ಅದೊಂದು ಪ್ರಪೋಸಲ್ ಮಾಡ್ಬೇಕಂದ್ರೆ ಈ ರೀತಿ ಕಾಡ್ ತರ ಇದ್ರೆ, ಗುಟ್ಟಗಳಿದ್ರೆ, ಹಳ್ಳ ಇದ್ರೆ ಯಾರು ಬರಲ್ಲ. ಅದರಿಂದ ಲೆವೆಲಿಂಗ್ ಮಾಡ್ಲಿಕ್ಕೆ ನಮ್ಮ ಹತ್ರ ರೈತರು ಅವರಾಗ ಅವರೇ ಮುಂದೆ ಬಂದಿದ್ದಾರೆ. ರೈತರ ಬಗ್ಗೆ ಗೌರವ ಇಟ್ಕೊಂಡು ಅವರು ಮುಂದೆ ರೈತರಿಗೆ ಒಳ್ಳೇದಾದಾಗ ನೀವೇನಾದ್ರೂ ನಮ್ಗೆ ಒಳ್ಳೇದ್ ಮಾಡ್ಲಿ ಅಂತ ಅದು ಎಲ್ಲ ಪ್ರೊಸೀಜರ್ಸ್ ಪ್ರಕಾರ APMC ಏನ್ ಡೈರೆಕ್ಷನ್ಸ್ ಕೊಟ್ಟಿದೆ ಅದೇ ಪ್ರಕಾರ ನಮ್ ಬೋರ್ಡ್ ಒಂದು ರೆಸೊಲ್ಯೂಷನ್ ಮಾಡ್ಕೊಂಡು ಅವಕಾಶ ಮಾಡಿಕೊಟ್ಟಿದ್ದಾರೆ. ಎಲ್ಲ ಲೆವೆಲಿಂಗ್ ಆಗುತ್ತೆ. ಫಸ್ಟ್ 25 ಎಕರೆ ಈವನ್ ಆಗಿ ರೋಡ್ಗೆ ಲೆವೆಲಿಂಗ್ ಆಗಿ ಇನ್ ಸ್ವಲ್ಪ ಹೈಟ್ ಆಗಿ APMC market ಜಾಗ ಎಲ್ಲ ಲೆವೆಲಿಂಗ್ ಮಾಡ್ತಾರೆ. ಅದಾದ್ಮೇಲೆ ಸರ್ಕಾರದ ಹಂತದಲ್ಲಿ ಇದೊಂದು ಪ್ರಪೋಸಲ್ ನಮ್ ಇಡೀ ಜಿಲ್ಲೆಗೆ, ಎರಡೂ ಜಿಲ್ಲೆಗೂ ಕೂಡ ಅನುಕೂಲ ಆಗುವಂತ ವ್ಯವಸ್ಥಿತವಾಗಿರುವಂತ ಹೈಟೆಕ್ APMC ಮಾರ್ಕೆಟ್ಗೋಸ್ಕರ ಒಂದು ಪ್ರಸ್ತಾವನೆ ರೆಡಿ ಆಗೋದಕ್ಕೋಸ್ಕರ ಇದು ಈಗ ಸದ್ಯಕ್ಕೆ ಕಾಂಪೌಂಡು ಮತ್ತೆ ಇದು ಹದ್ಬಸ್ತ್ ಮಾಡ್ಕೊಳ್ಳಿಕ್ಕೆ 2 ಕೋಟಿ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಅದು ಕೂಡ ಮುಗಿದಿದೆ, ಟೆಂಡರ್ ಪ್ರಕ್ರಿಯೆ ಮುಗಿದು ಕೆಲಸ ಆಗುವಂತಕ್ ಬಂದಿದೆ. ಅದರಿಂದ ನಾವಿವಾಗ ಲೆವೆಲಿಂಗ್ ಮಾಡಿಸುವಂತದ್ ಕೆಲಸ ಮಾಡ್ತಾ ಇದ್ದೀವಿ.
ನಮಗೆ ಮಾರ್ಕೆಟ್ ವ್ಯವಸ್ಥೆ ಭಾಳ ಕಷ್ಟ ಇದೆ ರೈತರಿಗೆ. ಇಡೀ ಈ ತಾಲೂಕಲ್ಲಿ ಭಾಳ ರೈತರನ್ನೇ ಇರೋದು. ಅವ್ರಿಗೆಲ್ಲ ಇವಾಗ ಕೋಲಾರ ಹೋಗಬೇಕು ಅಥವಾ ಚೆನ್ನೈ ಹೋಗಬೇಕು ಅಥವಾ ಬೇರೆ ಬೇರೆ ರಾಜ್ಯಗಳಿಗೆ ಹೋಗ್ಬೇಕಾಗತ್ತೆ. ಅದಕ್ಕೋಸ್ಕರ ಇಲ್ಲೇ ಒಂದು ಹೈಟೆಕ್ ಮಾರ್ಕೆಟ್ ಮಾಡಬೇಕು ಅಂತ ನಮ್ಮ MLA madam ಅವರು ಭಾಳ ರಿಸ್ಕ್ ತಗೊಂಡು ಇದನ್ನು ಈ ಒಂದು ಮಾರ್ಕೆಟ್ಗೆ 25 ಎಕರೆ ಜಮೀನನ್ನು ಹೊಂದಿಸಿ ಅದರಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ. ಇವಾಗ ನಮಗೆ ಕಾಂಪೌಂಡ್ ಹಾಕೋದಕ್ಕೆ 2 ಕೋಟಿ 2.5 ಕೋಟಿ ನಮ್ಮ ಹಾಕ್ಸಿದ್ದಾರೆ ಮೇಡಮ್ ಅವರು. ಆ ಒಂದು ಅನುದಾನದಲ್ಲಿ ಇವಾಗ ಟೆಂಡರ್ ಎಲ್ಲ ಪ್ರಕ್ರಿಯೆ ಮುಗಿದಿದೆ. ಇನ್ನೊಂದು ವಾರ ಅಥವಾ 15 ದಿವಸದಲ್ಲಿ ವರ್ಕ್ ಆರ್ಡರ್ನು ಇಶ್ಯೂ ಆಗುತ್ತೆ. ಅದಾದಮೇಲೆ ಕಾಂಪೌಂಡ್ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ಅಷ್ಟೊತ್ತಿಗೆ ಇದೆಲ್ಲ ಒಂದು ಲೆವೆಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಪ್ರಕ್ರಿಯೆಯನ್ನ ಇವತ್ತು ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ದೀವಿ. ಇದು ಲೆವೆಲ್ ಆದಮೇಲೆ ಎಲ್ಲ ಶೆಡ್ಗಳು ಅದಕ್ಕೆಲ್ಲ ಅನುದಾನ 150 ಕೋಟಿ ಮೇಡಮ್ ಅವ್ರು ಕೇಳಿದ್ದಾರೆ. ಅದ್ರ ಪ್ರಕಾರ ಏನೋ ಮೇಡಮ್ ಮಾಡ್ತಾರೆ, ಡೆಫಿನೆಟ್ ಆಗಿ ಮಾಡ್ತಾರೆ. ಯಾಕಂದ್ರೆ ರೈತರಿಗೆ ಮಾಡಲೇಬೇಕು ಅಂತ ಒಂದು ಇದಿದೆ ಮೇಡಮ್ ಅವ್ರಿಗೆ.
2 ಬೋರ್ವೆಲ್ ಕೊರಿಲಿಕ್ಕೆ ಅವಕಾಶ ಮಾಡ್ಕೊಂಡಿದೀವಿ. 2 ಕುಡಿಯೋ ಬೋರ್ವೆಲ್ಸ್ ಮತ್ತೆ APMC office ಮಾಡ್ಲಿಕ್ಕೆ ಫಂಡಿಂಗ್ ಆಗಿದೆ. ಅದ್ರ ಜೊತೆಯಲ್ಲಿ ನಮ್ದು ಅನುದಾನ ಕೊಟ್ಟು ಇವ್ರದ್ದು APMC building ಬರುತ್ತೆ. ಇವ್ರ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಮತ್ತೆ ಅಧಿಕಾರಿಗಳು ಬಂದಾಗ ಇಲ್ಲೊಂದು ಯಾವ ಮೂಲೆಯಲ್ಲಿ ಯೋಗ್ಯವಾಗಿರುತ್ತೋ ಅದು 1 ಕೋಟಿ ಅನುದಾನದಲ್ಲೋ ಅಥವಾ 50-60 ಲಕ್ಷದ ಅನುದಾನದಲ್ಲಿ APMC building levelling ಆಗತ್ತೆ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತೀವಿ. ಮಿಕ್ಕಿದ ಎಲ್ಲಾ ಪ್ಲಾನಿಂಗ್ ಕೂಡ the best ಬೇರೆ ಸ್ಟೇಟ್ಸ್ದು ಕೂಡ ಸ್ಟಡಿ ಮಾಡಿ, ಬೇರೆ ಅನ್ಯ ರಾಜ್ಯಗಳಲ್ಲಿ APMC ಮಾರ್ಕೆಟ್ನು ಸ್ಟಡಿ ಮಾಡಿ, ನಮ್ಮ ರಾಜ್ಯದಲ್ಲೂ ಇರೋ ಬೆಸ್ಟ್ APMC ಮಾರ್ಕೆಟ್ನು ಸ್ಟಡಿ ಮಾಡಿ ಇಲ್ಲಿ ಅಂಥದ್ದೇ ಒಂದು ಮಾದರಿಯಾಗಿ ಮಾಡ್ಬೇಕನ್ನುವಂಥ ಒಂದು ಕನಸು ನಮ್ಮಲ್ಲಿದೆ. ಎಲ್ಲ ಅದಕ್ಕೆ ರೈತರ ಬಗ್ಗೆ ಯಾರಿಗೆ ಜಾಸ್ತಿ ಕಳಕಳಿ ಇದೆ, ಆ ಕನ್ಸನ್ ಇದೆ ಅನ್ನುವಂಥದ್ದನ್ನು ನೋಡಿ ಡೈರೆಕ್ಟರ್ಸ್ನ ಮಾಡ್ಕೊಂಡಿದೀವಿ. ಇವೆಲ್ಲ ದೂರದೃಷ್ಟಿ ಇಟ್ಕೊಂಡು ಮಾಡ್ತಾ ಇದೀವಿ. ಇವತ್ತು ಒಳ್ಳೆ ದಿನ ಅಂತ ಹೇಳಿದರೆ ಪೂಜೆ ಮಾಡಿ ಲೆವೆಲಿಂಗ್ ಕೆಲಸ ಶುರು ಮಾಡಿದ್ದಾರೆ. Stage by stage almost 6 months ಅಲ್ಲೋ ಅಥವಾ 3 ಮಂತ್ಸ್ ಅಲ್ಲೋ ನೀವು ಬಹಳ ಬದಲಾವಣೆನ ನೋಡ್ತೀರಾ ಈ ಮಾರ್ಕೆಟ್ ಜಾಗದಲ್ಲಿ. ಇದೊಂದು ಕನಸಾಗಿದೆ.